ಈ ಸ್ಕೂಲ್ ಲೀಡರ್ ಖಂಡಿತವಾಗ್ಲೂ ಸದ್ದು ಮಾಡ್ತದೆ.
ಒಳ್ಳೆ ಮೆಸೇಜ್ ಕೊಡುವಂತಹ ಮೂವಿ ಇದು.
ನಾವ್ ಯಾವಾಗ್ಲೂ ಜೀವನ ಪೂರ್ತಿ ಇದೇ ಶಾಲೆಯಲ್ಲಿ ಇರ್ತೀವ?
ಎಲ್ಲ ಆಕ್ಟರ್ಸ್ ಸೂಪರ್.
ಎಲ್ಲರ ಮನಸ್ಸನ್ನು ಗೆದ್ದಿದೆ.
ಸೂಪರ್, ಚಂದ ಇತ್ತು.
ಈ ಸಲ ಶಾಲಾ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ. ಇಬ್ಬರಿಗೆ ಚುನಾವಣೆಗೆ ನಿಲ್ಲಕ್ಕೆ ಅವಕಾಶ ಇದೆ.
ಎಂಕ್ಲನೆ ಮುಪ್ಪತ್ತೈದು ಮುಪ್ಪತ್ತೇಳು ವರ್ಷ ತುಂಬದ ಈ ಪಿಕ್ಲಾಟನ್ ಪೂರ ಈ ಫಿಲ್ಮೊಟ್ಟು ತೋಜಾತೇರು.
ಅಲೆಬೀಡು ಅಲ್ಲ, ಹಳೆ ಬೀಡು, ಮಹಾಪ್ರಾಣ, ಅಲ್ಪ ಪ್ರಾಣ ಅಲ್ಲ.
ಸಾಧಾರಣ ಈ ಸಿನಿಮಾ ತೂದು ಒಂಜಿ ನಲ್ಪತ್ತೈದು ವರ್ಷದ ದುಂಬುದ ನೆನಪಾವೊಂದುಂಡು.
ಅವ್ರನ್ನ ಮಾತ್ರ ಹ್ಯಾಂಡಲ್ ಮಾಡೋದು ದೊಡ್ಡ ತಲೆನೋವು. ನೈನ್ತಲ್ಲಿ ಇರ್ಬೇಕಾದ್ರೆ ಸಹಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಆ್ಯಕ್ಚುಲಿ ಒಂದು ಹೈಸ್ಕೂಲ್ ಮಕ್ಕಳ ಕಥೆಯನ್ನು ಇಟ್ಕೊಂಡು ಇದನ್ನು ಮಾಡಿದ್ದಾರೆ.
ಚಿತ್ರಪ್ರೇಮಿಗಳೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಅನನ್ಯಲಕ್ಷ್ಮಿ ಸಂದೀಪ್ ಮಾತಾಡ್ತಾ ಇದ್ದೇನೆ. ಪ್ರಗತಿಯಲ್ಲಿ ಕಾರ್ಯನಿರ್ವಹಿಸ್ತೇನೆ ವೈದ್ಯೆಯಾಗಿ. ಸ್ಕೂಲ್ ಲೀಡರ್ ಇಂದು ನಮ್ಮ ಕರಾವಳಿಯಾದ್ಯಂತ ತೆರೆ ಕಾಣ್ತಾ ಉಂಟು. ಇದೆಲ್ಲರಿಗೂ ನಮಗೆ ನಮಗೆ ಹೆಮ್ಮೆಯಾದಂತಹ ವಿಷಯ. ಯಾಕೆಂತಂದರೆ ಇದರಲ್ಲಿ ನೂರಿಪ್ಪತ್ತಕ್ಕಿಂತಲೂ ಹೆಚ್ಚಿನ ಪುಟಾಣಿ ಮಕ್ಕಳು ತುಂಬ ಚೆನ್ನಾಗಿ ನಟನೆಯನ್ನು ಮಾಡಿದ್ದಾರೆ. ನಾನು ಪ್ರೀಮಿಯರ್ ಶೋ ನೋಡಿ ಬಂದಿದ್ದೇನೆ, ಆದ ಕಾರಣ ಹೇಳ್ತಾ ಇದ್ದೇನೆ. ಇದು ಖಂಡಿತವಾಗ್ಲೂ ಸುಮ್ಮನೆ ಏನೋ ಒಂದು ಮನೋರಂಜನೆಗೆ ಮಾಡಿರುವಂತಹ ಸಿನಿಮಾ ಅಲ್ಲ. ಇದರಲ್ಲಿ ನಮಗೆ ನೀತಿ ಪಾಠ ಉಂಟು. ಏನು ಪಾಠ ಅನ್ನೋದನ್ನು ನೀವು ಸಿನಿಮಾ ನೋಡಿನೇ ತಿಳ್ಕೊಳ್ಬೇಕಾಗ್ತದೆ. ಯಾಕೆಂತಂದರೆ ಇದರಲ್ಲಿ ಪುಟ್ಟ ಮಕ್ಕಳಿಗೆ ಮಾತ್ರ ಅಲ್ಲ, ಅವರ ಹೆತ್ತವರಿಗೂ ಮಾತ್ರ ಅಲ್ಲದೇ ಶಿಕ್ಷಕರಿಗೆ, ಶಿಕ್ಷಣ ವಿಭಾಗಕ್ಕೆ ಮಾತ್ರವಲ್ಲದೆ ರಾಜಕಾರಣ ಮಾಡುವಂತಹ ಪ್ರತಿ ರಾಜಕೀಯ ವ್ಯಕ್ತಿಗೂ ಕೂಡ ಇದರಲ್ಲಿ ಏನೋ ಒಂದು ಒಳ್ಳೆಯ ಪಾಠ ಉಂಟು. ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ ಸಹ ಸರಕಾರಿ ಶಾಲೆ, ಖಾಸಗಿ ಶಾಲೆ ಯಾವುದೂ ಕೂಡ ಹಿಂದೆ ಬೀಳದೆ ಆ ಶಾಲೆಯ ಪ್ರತಿ ಮಗುವಿಗೂ ಕೂಡ ಪ್ರೇರಣೆಯಾಗಿ ನಿಲ್ಲುವಂತಹ ವ್ಯಕ್ತಿಗಳು ನಾವಾಗಿ ಪರಿವರ್ತನೆ ಹೊಂದು ಹೊಂದುವಂತಹ ಒಂದು ನೀತಿಯನ್ನು ಉಳ್ಳಂತಹ ಪಾಠ ಈ ಸ್ಕೂಲ್ ಲೀಡರ್ನಲ್ಲುಂಟು. ಸ್ಕೂಲ್ ಲೀಡರು ನನಗೆ ನಿಜವಾಗ್ಲೂ ಸಹ ಅಕಸ್ಮಾತಾಗಿ ದೊರೆತಿರುವಂತಹ ಅದೃಷ್ಟ, ದೇವರ ಆಶೀರ್ವಾದ ಅಂತಲೇ ಹೇಳ್ಬೋದು. ಇಲ್ಲದಿದ್ದರೆ ವೈದ್ಯೆಯಾಗಿ ಕಾರ್ಯನಿರ್ವಹಿಸುವಂತಹ ನನಗೆ ಶಿಕ್ಷಕಿ, ಅದರಲ್ಲೂ ಗಣಿತ ಶಿಕ್ಷಕಿಯಾಗಿ ಒಂದು ಪುಟ್ಟ ಪಾತ್ರವನ್ನು ಈ ಸಿನಿಮಾದಲ್ಲಿ ನಮಗೆ ನೀಡಿರುವಂಥದ್ದು ನಮ್ಮ ಹೆಮ್ಮೆಯ ನಿರ್ದೇಶಕರಾದಂತಹ ರಜಾಕ್ ಸರ್ ಪುತ್ತೂರು ಇವರು. ಕಿರಣ್ ಸರ್ ಅಂತ ಹೇಳಿ ನಮ್ಮ ಗಾನಸಿರಿಯ ಹೆಮ್ಮೆಯ ಸುಗಮ ಸಂಗೀತ ಕಲಾವಿದರು. ಇವರ ಮೂಲಕ ನನಗೆ ಬಂದಿರುವಂತಹ ಈ ಒಂದು ಅವಕಾಶ ಇದೆಯಲ್ಲ, ನನ್ನ ಜೀವನದಲ್ಲೇ ಸುವರ್ಣಾಕ್ಷರದಲ್ಲಿ ಬರೆದಿಡುವಂಥದ್ದು ಅಂತ ಹೇಳಬೇಕು. ಯಾಕೆಂತಂದರೆ ಯಾವತ್ತೋ ಕಲ್ ಕಲ್ತಿರುವಂತಹ ಪ್ರಮೇಯಗಳನ್ನೆಲ್ಲ ನೆನಪು ಮಾಡಿಕೊಂಡು ಮಕ್ಕಳಿಗೆ ಪ್ರೀತಿಯಲ್ಲಿ ಪಾಠ ಮಾಡಿದಂತಹ ಕೆಲವು ಸೀನ್ಗಳು ಇದರಲ್ಲಿ ಉಂಟು. ಅದನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಇದು ಖಂಡಿತವಾಗ್ಲೂ ನಿಮ್ಮ ಜೀವನಕ್ಕೆ ಹತ್ತಿರವಾಗಿ ನಿಲ್ತದೆ ಅಂತಲೇ ನಾನು ಅಂದ್ಕೊಳ್ತೇನೆ. ಇನ್ನು ಇದರ ಎರಡು ಪದ್ಯಗಳಂತೂ ತುಂಬ ಸದ್ದು ಮಾಡ್ತಾ ಉಂಟು. ಅದರಲ್ಲೂ ಓಟು ಓಟು ಪದ್ಯದಲ್ಲಿ ಇರುವಂತಹ ಸಾಹಿತ್ಯ ಖಂಡಿತವಾಗ್ಲೂ ನಮಗೆ ಜನರಿಗೆ ಓಟನ್ನು ಮಾಡುವಾಗ ನೀತಿ ಪಾಠವಾಗಿ ನಿಲ್ತದೆ ಅಂತಲೇ ಹೇಳ್ಬೋದು. ಇನ್ನು ಆಟ ಆಡು ಅನ್ನುವಂತಹ ಹಾಡು ಮಕ್ಕಳು ಮತ್ತು ಶಿಕ್ಷಕರ ಮಧ್ಯೆ ಇರುವಂತಹ ಬಾಂಧವ್ಯವನ್ನು ಎತ್ತಿ ತೋರಿಸ್ತದೆ. ಟ್ರೈಲರನ್ನು ನೀವು ಖಂಡಿತವಾಗ್ಲೂ ನೋಡೇ ಇರ್ತೀರಿ. ಟ್ರೈಲರಲ್ಲಿ ನೀವು ನೋಡಿರುವಂತಹ ಕತೆ ಇದು ಹೌದಾ ಅಲ್ವಾ ಅಂತ ಹೇಳಿ ತಿಳ್ಕೊಳ್ಬೇಕು ಅಂತಂದರೆ ನೀವು ಖಂಡಿತವಾಗ್ಲೂ ಥಿಯೇಟ್ರಿಗೆ ಬಂದು ನೋಡಿಯೇ ನೋಡ್ತೀರಿ ಮತ್ತು ಈ ಚಿತ್ರವನ್ನು ಯಶಸ್ವಿ ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. ಹಾಗೆಯೇ ಮೋಹನ್ ಪಡ್ರೆ ಸರ್ ತುಂಬ ಚೆನ್ನಾಗಿ ಇದಕ್ಕೆ ಸಿನಿಮ್ಯಾಟೋಗ್ರಫಿಯನ್ನು ಮಾಡಿದ್ದಾರೆ. ಅವರ ಒಂದು D O P, direction of ಫೋಟೋಗ್ರಫಿಯಲ್ಲಿ ಮೂಡಿ ಬಂದಂತಹ ಈ ಚಿತ್ರ ನಿಜವಾಗ್ಲೂ ನಮ್ಮನ್ನು ಬೇರೆ ಭಾವನಾತ್ಮಕ ಲೋಕಕ್ಕೆ ತೆಗೆದುಕೊಂಡು ಹೋಗ್ತದೆ ಅಂತ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇನ್ನು ನಮ್ಮ ಅಕ್ಷತ್ ಸರ್ ವಿಟ್ಲ ಇದರ ಕೋ ಡೈರೆಕ್ಟರ್ ಆಗಿ ತುಂಬ ಚೆನ್ನಾಗಿ ಮಕ್ಕಳನ್ನು ನೋಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ನೆನಪು ಮಾಡ್ಕೊಳ್ಳೋದಿದ್ರೆ ಆ ಶೂಟಿಂಗ್ ಆಗ್ತಾ ಇರುವಂತಹ ಶಾಲೆಯಲ್ಲಿ ಅಲ್ಲಿ ಇಲ್ಲಿ ಓಡ್ತಿದ್ದಂತಹ ಮಕ್ಕಳನ್ನು ಪ್ರೀತಿಯಾಗಿ ಪ್ರೀತಿಯಲ್ಲಿ ಕರ್ಕೊಂಡು ಬಂದು ಅವರೊಡನೆ ನೂರಿಪ್ಪತ್ತು ಮಕ್ಕಳನ್ನು ಒಂದೆಡೆ ಸೇರಿಸಿ ಮಾಡಿದಂತಹ ಶೂಟಿಂಗನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಈ ಸ್ಕೂಲ್ ಲೀಡರ್ ಖಂಡಿತವಾಗ್ಲೂ ಸದ್ದು ಮಾಡ್ತದೆ. ಕರಾವಳಿಯಲ್ಲಿ ಮಾತ್ರ ಅಲ್ಲ, ಕರಾವಳಿಯ ಹೊರತಾಗಿ ಇಡೀ ಕರ್ನಾಟಕ ದೇಶಾದ್ಯಂತ ಸುದ್ದಿಯನ್ನು ಮಾಡ್ತದೆ ಅನ್ನುವಂತಹ ನಂಬಿಕೆ ನನ್ನದು. ಖಂಡಿತ ತಡ ಮಾಡಬೇಡಿ. ಈಗ ಪುತ್ತೂರು, ಮಂಗಳೂರು ಮತ್ತು ಉಡುಪಿ, ಹಾಗೆಯೇ ಕಾರ್ಕಳ, ಬೆಳ್ತಂಗಡಿ ಇನ್ನಿತರ ಕಡೆ ಈ ಶೋಗಳು ಕಂಡು ಬರ್ತಾ ಉಂಟು. ಭಾರತ್ ಸಿನಿಮಾದಲ್ಲಿ ಮಾತ್ರವಲ್ಲದೆ ಬೇರೆಲ್ಲ ಕಡೆಯೂ ಸಹ ಬರ್ತಾ ಉಂಟು. ನೀವು ನೀವು ಥಿಯೇಟ್ರಿಗೆ ಬನ್ನಿ, ನಿಮ್ಮವರನ್ನು ಕರ್ಕೊಂಡು ಬನ್ನಿ, ಈ ಸಿನಿಮಾವನ್ನು ತೋರಿಸಿ ಯಶಸ್ವಿಯಾಗಿ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿ.
ಎಲ್ರಿಗೂ ನಮಸ್ಕಾರ. ಸೊ ನಾವು ಈಗಾಗಲೇ ವೆಯ್ಟ್ ಮಾಡ್ತಿದ್ವಿ ಯಾವಾಗ ಸ್ಕೂಲ್ ಲೀಡರ್ ಮೂವಿ ರಿಲೀಸ್ ಆಗ್ತದೆ ಅಂತ ಹೇಳಿ. ಸೊ ಫೈನಲಿ ಇವತ್ತು ನಮ್ಮ ಮೂವಿ ರಿಲೀಸ್ ಆಗಿದೆ, ಕರಾವಳಿಯಾದ್ಯಂತ ರಿಲೀಸ್ ಆಗಿದೆ. ನಮ್ಮ ಡೈರೆಕ್ಟರ್ ಅವರೆಲ್ಲ ಮ್ಯಾಂಗ್ಳೂರು, ಉಡುಪಿ ಹಾಗೆಲ್ಲ ಹೋಗ್ತಾ ಇದ್ದಾರೆ. ಯಾಕಂತೇಳಿದರೆ ಒಂದು ಮೂವಿ, ನಮ್ಮ ಮೂವಿ ಪುತ್ತೂರು, ಉಡುಪಿ, ಮ್ಯಾಂಗ್ಳೂರು, ಕಾರ್ಕಳ ಹಾಗೆ ಬೇರೆ ಬೇರೆ ಥಿಯೇಟರ್ಸಲ್ಲೆಲ್ಲ ನೀವು ನೋಡಬಹುದು. ಸೊ ನೀವೆಲ್ಲ ಬಂದು ನೋಡಿ ನಮಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಸ್ಕೂಲ್ ಲೀಡರ್ ಮೂವಿ ಒಂದು ಹೈಸ್ಕೂಲ್ ಕಾನ್ಸೆಪ್ಟನ್ನು ಹಿಡ್ಕೊಂಡು ಇರುವಂಥ ಒಂದು ಮೂವಿ. ಯಾಕಂತೇಳಿದರೆ ನೀವು ನೋಡಿರಬಹುದು ನಮ್ಮ ಪೆನ್ಸಿಲ್ ಬಾಕ್ಸ್ ಮೂವಿ, ಅದೊಂದು ಪ್ರೈಮರಿ ಸ್ಕೂಲಿದ್ದು ಕಾನ್ಸೆಪ್ಟ್ ಆಗಿತ್ತು. ಸೊ ನಮ್ಮ ಮೂವಿಯಲ್ಲಿ, ಸ್ಕೂಲ್ ಲೀಡರ್ ಮೂವಿಯಲ್ಲಿ ಪೆನ್ಸಿಲ್ ಬಾಕ್ಸ್ ಇದು technical team, like camera work ಆಗಿರ್ಬೋದು, director, co director and music director. So ಅವರೆಲ್ಲ ನಮ್ಮ ಸ್ಕೂಲ್ ಲೀಡರಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ, ಕೆಲವರು ಆ್ಯಕ್ಟರ್ಸ್ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಮೂವಿಯಲ್ಲಿ ಹೋಲ್ ಲೈಕ್ ಪ್ಯಾಕೇಜ್ ಇದೆ, ಎಲ್ಲ ಫ್ಯಾಮಿಲಿ ಎಲ್ಲರೂ ನೋಡುವಂಥ ಒಂದು ಮೂವಿ. ಯಾಕಂತೇಳಿದರೆ ಕಾಮಿಡಿ ಬೇಕಾದವರಿಗೆ ಕಾಮಿಡಿ ಇದೆ, ಎಮೋಷ್ನಲ್ ಟಚ್ ಇದೆ ಆ್ಯಂಡ್ ಒಳ್ಳೆ ಮೆಸೇಜ್ ಕೊಡುವಂತಹ ಮೂವಿ ಇದು. ಸೊ ನೀವೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದು ಈ ಒಂದು ಮೂವಿಯನ್ನು ನೋಡಬೇಕು. ಮೆಸೇಜ್ ಅಂತ ಅನ್ನುವಾಗ ನಮ್ಮ ಸ್ಕೂಲ್ ಲೀಡರ್ ಮೂವಿಯಲ್ಲಿ ಒಂದು ಲೀಡರ್ ಅಂತ ಹೇಳಿದರೆ ಒಂದು ಸ್ಕೂಲಲ್ಲಿ ಒಂದು ಲೀಡರ್ ಹೇಗೆ ಅವನ ರೆಸ್ಪಾನ್ಸಿಬಿಲಿಟೀಸನ್ನು ಅವನು ಹ್ಯಾಂಡಲ್ ಮಾಡ್ತಾನೆ, ಅಲ್ಲ ಹೇಗೆ ರೂಲ್ ಮಾಡಬೇಕು ಅಂತ ಹೇಳಿ ಒಂದು ಆ ಒಂದು ರೆಸ್ಪಾನ್ಸಿಬಿಲಿಟೀಸ್ ಹೇಗೆ ರೂಲ್ ಮಾಡಬೇಕು ಅಂತ ಹೇಳಿ ಒಂದು ಮೆಸೇಜ್ ಇದೆ ಅದರಲ್ಲಿ. ಆ್ಯಂಡ್ ಆಲ್ಸೋ ನಮ್ಮ ಈಗಾಗಲೇ ನಮಗೆ ಗೊತ್ತಿರುವಂಥ ಹಾಗೆ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳಿದ್ರೂ ಒಂದು ಟೀಚರ್ಸ್ ತುಂಬಾ ಕಮ್ಮಿ ಇದ್ದಾರೆ. ಸೊ ಒಂದು ನಮ್ಮ ಮೂವಿಯಿಂದ ಒಂದು ರಿಕ್ವೆಸ್ಟ್ ಮಾಡೋ ಥರ ಒಂದು ಗೌರ್ಮೆಂಟಿಗೆ. ಸೊ ನೀವು ಮೂವಿ ನೋಡಿರೋದು ಗೊತ್ತಾಗುತ್ತೆ. ಸೊ ಅದೊಂದು ಮೆಸೇಜ್ ಇರುವ ಥರ. ಸೊ ಎಲ್ಲ ಬಂದು ನೋಡಿ ಆ್ಯಂಡ್ ಮೂವಿ ನೋಡಿ ಆದಮೇಲೆ ನಿಮ್ಮ ರಿವ್ಯೂಸ್ ಅಂತೂ ನಮಗೆ ತುಂಬಾ ಬೇಕು. ಯಾಕಂತೇಳಿದರೆ ನಾವೇನಾದರೂ ಮಿಸ್ಟೇಕ್ ಮಾಡಿದರೆ ಅದನ್ನು ಮತ್ತೆ ನಾವು ಸರಿ ಮಾಡಬಹುದು. ಸೊ ಹೇಗಾಯಿತು ಮೂವಿ ಆ್ಯಂಡ್ ಏನು ಖುಷಿ ಆಯಿತು ಅಂತ ಹೇಳಿ ನೀವು ಅದನ್ನು ಹೇಳಿ, ಆ್ಯಂಡ್ ಹೇಗೆ ಪೆನ್ಸಿಲ್ ಬಾಕ್ಸ್ ಮೂವಿಗೆ ಸಪೋರ್ಟ್ ಮಾಡಿದ್ರ ಹಾಗೆ ನಮ್ಮ ಈ ಸ್ಕೂಲ್ ಲೀಡರ್ ಮೂವಿಗೆ ಕೂಡ ಸಪೋರ್ಟ್ ಮಾಡಿದ್ರೆ ನಾನು ಕೇಳ್ಕೊಳ್ತಿದ್ದೇನೆ. Thank you so much.
ಎಲ್ರಿಗೂ ನಮಸ್ತೆ. ಇವತ್ತು ಸ್ಕೂಲ್ ಲೀಡರ್ ಎನ್ನುವಂತಹ ಒಂದು ಅದ್ಧೂರಿ ಉತ್ತಮ ಕಥೆಯನ್ನು ಹೊಂದಿರುವ ಚಲನಚಿತ್ರ ಇಂದು ರಾಜ್ಯಾದ್ಯಂತ ಬಿಡುಗಡೆಗೊಂಡಿದೆ. ತುಂಬ ನಾನೀಗಾಗಲೇ ಪ್ರೀಮಿಯರ್ ಶೋವನ್ನು ಮೊನ್ನೆ ನೋಡಿದ್ದೀನಿ. ತುಂಬ ಅದ್ಭುತವಾಗಿ ಮೂಡಿಬಂದಿರುವಂತಹ ಚಲನಚಿತ್ರ. ನಾನು ನಿರ್ಮಾಣ ಮಾಡಿರುವಂತಹ ಪೆನ್ಸಿಲ್ ಬಾಕ್ಸ್ ಚಲನಚಿತ್ರದ ಅದಕ್ಕೆ ಕಥೆಯನ್ನು ಬರೆದಿರುವಂತಹ ರಜಾಕ್ ಪುತ್ತೂರು ಇದರ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ಅಂದರೆ ಕಥೆ, ನಿರ್ದೇಶನ ಮತ್ತು ಸಾಹಿತ್ಯ ಇದೆಲ್ಲ ಮಾಡಿದವರು ರಜಾಕ್ ಪುತ್ತೂರವರು. ಇದರ ಪ್ರೊಡ್ಯೂಸರ್ ಬಂದು ಸತ್ಯೇಂದ್ರ ಪೈ ಅಂತೇಳಿ ಕಡ್ಪಾಡಿಯವರು. ಈ ಸ್ಕೂಲ್ ಲೀಡರ್ ಅಂತ ಹೇಳಿದರೆ ಆ್ಯಕ್ಚುಲಿ ಒಂದು ಹೈಸ್ಕೂಲ್ ಮಕ್ಕಳ ಕಥೆಯನ್ನು ಇಟ್ಕೊಂಡು ಇದನ್ನು ಮಾಡಿದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಕಾಲೇಜು ತನಕ ಎಲ್ಲ ಮಕ್ಕಳು ಮತ್ತು ಎಲ್ಲ ಹಿರಿಯರು ನೋಡುವಂತಹ ಒಂದು ಚಲನಚಿತ್ರ. ನಮ್ಮ ಬಾಲ್ಯದ ನೆನಪನ್ನು ನಾವು ಮತ್ತೆ ಮತ್ತೆ ಮರುಕಳಿಸಿ ನೋಡುವಂತಹ ಒಂದು ಚಿತ್ರ ಇದಾಗಿ ಬಂದಿದೆ. ಈ ಚಿತ್ರದಿಂದ ನಮ್ಮ ರಜಾಕ್ ಅವರು ಇನ್ನೊಂದು ದೊಡ್ಡ ಹಂತವನ್ನು ಮುಟ್ಟಿದ್ದಾರೆ ಎನ್ನುವಂತಹ ಒಂದು ನಾನು ಹೇಳಬಲ್ಲೆ. ಯಾಕಂತ ಹೇಳಿದರೆ ಈಗಾಗಲೇ ನೋಡಿರುವಂತಹ ಎಲ್ಲರೂ ತುಂಬ ಮೆಚ್ಚಿಕೊಂಡಿರುವಂತಹ ಈ ಒಂದು ಚಲನಚಿತ್ರ. ಇದಕ್ಕೆ ಎಲ್ಲ ನಮ್ಮ ಈ ಜಿಲ್ಲೆಯ ಎಲ್ಲ ಶಿಕ್ಷಕ ವೃಂದದವರು ಮತ್ತು ಶಿಕ್ಷಕನ ಶಿಕ್ಷಣಾಧಿಕಾರಿಗಳು ಈ ಒಂದು ಚಲನಚಿತ್ರವನ್ನು ನೋಡುವುದಕ್ಕೆ ಪ್ರೋತ್ಸಾಹಿಸಬೇಕು. ಎಲ್ಲ ಮಕ್ಕಳಿಗೆ ಈ ಚಿತ್ರ ತಲುಪಬೇಕು. ನಮ್ಮ ಬಾಲ್ಯದ ನೆನಪು ಹಾಗೆಯೇ ನಮ್ಮ ಶಾಲೆಯ ನಾಯಕತ್ವದ ಗುಣ ಇದೆಲ್ಲ ನೋಡಬೇಕಂತೇಳಿ ನಾನು ಎಲ್ರಿಗೂ ಮನವಿ ಮಾಡಿಕೊಳ್ತಾ ಇದ್ದೀನಿ. ದಯವಿಟ್ಟು ಈ ಚಿತ್ರವನ್ನು ಬಂದು ಚಿತ್ರಮಂದಿರದಲ್ಲೇ ನೋಡಿ ಚಿತ್ರತಂಡಕ್ಕೆ ಪ್ರೋತ್ಸಾಹ ಮಾಡಿ. ಧನ್ಯವಾದಗಳು.
ಶಾಲೆ ಮಕ್ಕಳನ್ನು ಕರ್ಕೊಂಡು ಪೋಷಕರು, ವಿದ್ಯಾರ್ಥಿಗಳು ಮತ್ತು ಮಾಸ್ಟರ್ಗಳು ಎಲ್ಲರೂ ನೋಡಬೇಕಾದ ಸಿನಿಮಾ. ಒಳ್ಳೆಯದಿದೆ, ಎಲ್ಲ ಆ್ಯಕ್ಟರ್ಸು ಸೂಪರ್.
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಂದು ಒಂದು ಹಳೆ ಸಂಘದ್ದು ನಮಗೆ ಸಹ ನೆನಪಾಗ್ತದೆ, ಚಿಕ್ಕದಲ್ಲಿರುವಾಗ ಹೇಗೆ ಎಲ್ಲ ಇತ್ತು, ಪಾರ್ಲಿಮೆಂಟ್ ಹೇಗಿತ್ತು, ಅದೆಲ್ಲ ಚಂದ ಮಾಡಿ ಅಭಿವೃದ್ಧಿ ಮಾಡಿ ಇನ್ನು ಎಲ್ಲರೂ ಅದನ್ನು ನೋಡಲಿ ಅಂತ ಶುಭ ಹಾರೈಸ್ತೇನೆ.
Super movie.
ಚೆನ್ನಾಗಿದೆ. ಈಗಿನ ಶೈಕ್ಷಣಿಕ ವಿಚಾರದಲ್ಲಿ ಹೇಳುವುದಿದ್ರೆ ಮಕ್ಕಳ ಹಕ್ಕು ಮಕ್ ಮತ್ತು ಮಾಹಿತಿ ಹಕ್ಕು ಎಲ್ಲ ಹೇಳಿ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದಂಥ ಪಾಠ ಪ್ರವಚನ ಮಾಡಲಿಕ್ಕೆ ನಮಗೆ ಶಿಕ್ಷಕರಿಗೆ ಕೂಡ ತೊ ಬಹಳ ತೊಂದರೆ ಆಗ್ತಾ ಇದೆ. ಬಹುಶಃ ಈ ಒಂದು ಫಿಲ್ಮಿನ ಮೂಲಕ ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು ಸಹಬಾಳ್ವೆ ಹೇಗೆ ಯಾವ ರೀತಿ ಮಾಡಬೇಕು, ಒಂದು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಕೆಲವು ಸಮಸ್ಯೆಗಳ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳಿದ್ದಾರೆ. ಒಳ್ಳೆಯ ಫಿಲ್ಮು, ಒಳ್ಳೆಯ ಸಂದೇಶವನ್ನು ಆ ಫಿಲ್ಮ್ ಮೂಲಕ ಕೊಟ್ಟಿದ್ದಾರೆ.
ಒಂದು ಉತ್ತಮವಾದ ಚಲನಚಿತ್ರ. ಬೇಕಾದ ರೀತಿಯಲ್ಲಿ ಸರ್ಕಾರಿ ಶಾಲೆಯನ್ನು ಹೇಗೆ ಉಳಿಸಬೇಕು ಮತ್ತು ಯಾವ ರೀತಿಯೆಲ್ಲ ಸೌಲಭ್ಯವನ್ನು ಕೊಡಬೇಕು ಮತ್ತು ರಾಜಕೀಯವಾಗಿ ಅಂದರೆ ಶಾಲೆಯಲ್ಲಿ ಮಕ್ಕಳಿಗೆ ಯಾವ ರೀತಿಯೆಲ್ಲ ವಿವಿಧವಾದ ಮಾಹಿತಿಗಳನ್ನು ನೀಡುವ ಒಂದು ಉನ್ನತವಾದ ಒಂದು ಚಲನಚಿತ್ರ ಇದು. ಎಲ್ಲರ ಮನಸ್ಸನ್ನು ಗೆದ್ದಿದೆ. ಎಲ್ಲರೂ ನೋಡುವಂಥ ಇದು ಚಿತ್ರ ಆಗಿದೆ ಇದು. All the best, thank you.
ಯಾನ್ಲ ಈ ಮೂವಿ ಒಂಜಿ ಎಲ್ಯ ಆಕ್ಟ್ ಮಲ್ದೆ. ಎಂಕ್ ಎನ್ನ ಸೀನ್ ತೂನಗ ಮಸ್ತ್ ಖುಷಿ ಆಂಡ್. ನನಲ ಮಾತಲ ಈ ಮೂವಿ ತೂವಡ್. ಈ ಟೀಮಿಗೆ ಆಲ್ the best.
Super, ಚಂದ ಇತ್ತು, ಎಂಜಾಯ್ ಮಾಡಿದ್ವಿ.
ಮೂವಿ ಬಾರಿ ಎಡ್ಡೆ ಇತ್ತನು, ಬಾರಿ ಪೊರ್ಲಾತನು. ಜೋಕ್ಲೆಗ್ ಎಡ್ಡೆ ಒಂಜಿ ಸಂದರ್ಶನ ತೆಗೆದು ಜೋಕುಲು ಶಾಲೆಡ್ ಎಂಚ ಕಲ್ಪೊಲಿ ಅತಂಡ ರಾಜಕೀಯಡು ಜೋಕುಲು ಎಂಚ ಬುಳೆವೊಲಿ, ಶಾಲೆನ ವಾ ರೀತಿ ಎಡ್ಡೆ ಕೊಂಡ್ರೋಲಿ ಪನ್ಪುನ ಒಂಜಿ ಎಡ್ಡೆ ಶೋಕದ ಮ್ಯಾಸೇಜ್ ಇತ್ತಂಡು. ಲಕ್, ಗುಡ್ ಲಕ್, ಎಡ್ಡೆ ಆವಡ್.
ಮಸ್ತ್ ಖುಷಿ ಆಂಡ್. ಅವು ಆನಿ ಎಂಕ್ ಶೂಟಿಂಗ್ ಮನ್ಪುನಾಗ ಇತ್ತಿನ ಫೀಲ್ ಮಾತ್ರ ತೂನಾಗಿಜ್ಜಾಂಡ್. ಆ ಶೂಟಿಂಗ್ ಮನ್ಪುನಾಗ ಮಸ್ತ್ ದಾದನ ಒಂಥರ ಅನ್ ಅನ್ಕಂಫರ್ಟೇಬಲ್ ಪಂಡ ಎಂಚ ಬರುವ ದಾನ್ನ ಮಾತ್ರ ತೂದನಗ ಮಸ್ತ್ ಖುಷಿ ಆಂಡ್, ಮಸ್ತ್ ಸೋಕಾತುಂಡು. ಬೊಕ್ಕ ಯಾನ್ ಎಕ್ಸ್ಪೆಕ್ಟ್ ಮಂತಿಜ್ಜಾಂಡ್ ಯಾನ್ ನೆಟ್ ಬರುವೆ ಪಂದ್ ಮಾತ್ರ. Thanks Razak ಸರ್ಗ್.
ಜೋಕ್ಲು ಪೂರ ತೂಪುನಂಚಿನ ಫಿಲ್ಮ್. ದಯಪಂಡ ಎಂಕ್ಲನೆ ಮುಪ್ಪತ್ತೈದು ಮುಪ್ಪತ್ತೇಳು ವರ್ಷ ದುಂಬುದ ಈ ಪಿಕ್ಲಾಟೆನ್ ಪೂರ ಈ ಫಿಲ್ಮ್ ತೋಜಾತೇರು. ಪ್ರತಿ ಒಂಜಿ ಜೋಕ್ಲ ಬತ್ ತೂಪುನ ಫಿಲ್ಮು ಬಾರಿ ಶೋಕದ ಫಿಲ್ಮ್, ಎಡ್ಡಾತು. All the best.
ಬಾರಿ ಶೋಕ್ ಆಯ್ತನ್ ಫಿಲ್ಮ್. ರಜಾಕ್ ಪುತ್ತೂರ್ನ ಸೆಕೆಂಡ್ ಫಿಲ್ಮ್. ನಾನು ಅರ್ನೊಟ್ಟಿಗೆ ದುಂಬುಲ ವರ್ಕ್ ಮಲ್ತೆ ಫಿಲ್ಮ್ ಗಂಧದ ಕುಡಿಕೆ. ಬಾರಿ ಶೋಕ್ದ ಮೇಕಿಂಗ್ ಬೊಕ ಜಯಕಾರ್ತಿನ ಮ್ಯೂಸಿಕ್ಲ ಬಾರಿ ಶೋಕ್ ಆಗ್ತದೆ. ಇಡೀ ಟೀಮ್ಗೆ ಆಲ್ the best.
ನಮಸ್ಕಾರ. ಬಹಳ ಉತ್ತಮವಾದ ಚಿತ್ರ, ಬಹಳ ಉತ್ತಮ ಅಂಶಗಳನ್ನು ಸಮಾಜಕ್ಕೆ ಕೊಡುವಲ್ಲಿ ಇದು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಲಿ ಅಂತ ಹೇಳಿ ಶುಭವನ್ನು ಹಾರೈಸುತ್ತಾ, ನಾನು ಮೂವತ್ತು ವರ್ಷಗಳ ಕಾಲ ಸರ್ಕಾರಿ ಶಾಲೆಯಲ್ಲಿ ಅಧ್ಯಾಪಕ ಆಗಿ ನಿವೃತ್ತನಾದವ. ಸರ್ಕಾರಿ ಶಾಲೆಯಲ್ಲಿನ ಕುಂದುಕೊರತೆಗಳು ಹಲವು. ಅದರಲ್ಲಿ ಇರುವಂತಹ ಅಧ್ಯಾಪಕರು ಊರವರನ್ನು ಸೇರಿಸಿಕೊಂಡು, ಹಳೆ ವಿದ್ಯಾರ್ಥಿಗಳನ್ನು, ಸಂಘ ಸಂಸ್ಥೆಗಳನ್ನು ಸೇರಿಸಿಕೊಂಡು ಶಾಲೆಯನ್ನು ಉತ್ತಮಪಡಿಸುವ ಪ್ರಯತ್ನವನ್ನು ಮಾಡಿದರೆ ಸರ್ಕಾರ ಅವಾಗ ಗಮನ ಹರಿಸಬಹುದು ಅಂತ ಹೇಳುವ ಚಿಂತನೆಯನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ. ಯಾನ್ ಸ್ಕೂಲ್ ಲೀಡರ್ ಸಿನಿಮಾ ತೂಯೆ, ಬಾರಿ ಪೊರ್ಲುದ ಸಿನಿಮಾ. ಪಂಡ ಈ ಸಿನಿಮಾಡು ಮಾಂತೆರ್ಲ ಬಾರಿ ಒಂಜಿ ಶೋಕದ ಅನು ಅಭಿನಯ ಮಲ್ತೆರ್. ಯಾನ್ ಸಾಧಾರಣ ಈ ಸಿನಿಮಾ ತೂದು ಒಂಜಿ ನಲ್ಪತ್ತೈದು ವರ್ಷದ ದುಂಬುದ ನೆನಪಾವೊಂದುಂಡು. ಪಂಡ ಯಾನ್ಲ ಶಾಲೆಡ್ ವಾರ್ತಾ ಮಂತ್ರಿ ಆದಿತ್ತೆ ಆ ಸಂದರ್ಭಡು. ಅವು ಇತ್ತೆ ಈ ಒಂಜಿ ಸಿನಿಮಾ ತೂನಗ ಆ ದುಂಬುದ ಒಂಜಿ ನೆನಪು ಬರೊಂದುಂಡು. ಅಂಚ ಇತ್ತದ ಈ ಸಿನಿಮಾಡು ಒಂಜಿ ಎಡ್ಡೆ ಒಂಜಿ ಕತೆ, ಚಿತ್ರಕಥೆ ನಮ್ಮ ರಜಾಕ್ ಕೊರ್ತೇರು. ಬೊಕ್ಕ ಈ ಜೋಕುಲ್ನ ಸಿನಿಮಾ ಮಲ್ಪೆರೆ ಮಾಂತೆರ್ಲ ಬರ್ಪುಜೆರ್. ಆಂಡ ಇಂದು ಜೋ ಜೋಕುಲು ಶಾಲೆದ ಜೋಕುಲು ಮಾತ್ರ ಅತ್ತು, ಪೇರೆಂಟ್ಸ್ ಇಡೀ ಮಾಂತೆರ್ಲ ಬತ್ತದ, ಮಲ್ಲಕ್ಲ ಬತ್ತದ ತೂಪುನಂಚಿನ ಸಿನಿಮಾ ಬತ್ತದ. ನೆಟ್ ಸಿನಿಮಾ ಥಿಯೇಟರ್ ಬತ್ತದ ತೂವೊಡು ಪಣಂದು ಕೇನೊಂದುಲ್ಲೆ. ಬೇರೆ ಸತ್ಯೇಂದ್ರ ಪೈ ನನ್ನ ನೆತ್ತ ಪ್ರೊಡ್ಯೂಸರ್ ಆರು. ದುಂಬು ಗಂಧದ ಕೊಡಿ, ಚಂದನವನ ಪಿಕ್ಚರ್ ದೈತೆ, ಒಂದು ಮೂಜಿನ ಸಿನಿಮಾ ಸ್ಕೂಲ್ ಲೀಡರ್. ದಾಯೆ ಪಂಡ ಇಂಚಿನ ಸಿನಿಮಾ ಮಲ್ಪೆರೆ ಮಾಂತೆರ್ಲ ದುಂಬು ಬರೊಂದಿಜ್ಜೆರ್. ಅಂಚದ ಆರು ಒಂಜಿ ಒಂಜಿ ಸಾಹಸಗ್ ಜತ್ತಿದೆರ್. ನಿಜವಾದ ಖುಷಿ ಆತನ. ಆರೆ ಈ ಸಿನಿಮಾನು ಮಾಂತೆರ್ಲ ಬತ್ತು ಥಿಯೇಟರ್ ತೂದು ಗೆಂದವಳು ಪಂಡದು ಕೇನೊಂದುಲ್ಲೆ. ಬೊಕ್ಕ ನೆಟ್ ಅಭಿನಯ ಅಂಚೆನೆ ದೀಪಕ್ ರೈ ಪಾಣಾಜೆ ಒಂಜಿ ಬಾರಿ ಪೊರ್ಲುದ ಅಭಿನಯ ಕೊಡ್ತೇರು. ಅಂಚೆನೆ ನಮ್ಮ ಅರವಿಂದ್ ಬೋಳಾರ್ ಆರ್ ಒಂಜಿ ಮಾಸ್ಟರ್ನ ರೋಲ್ ಒಂಜಿ ಬಾರಿ ಪೊರ್ಲು ಮಲ್ತೇರು ಆರ್ಲ. ಅಂಚೆನೆ ನಮ್ಮ ಪುತ್ತೂರ್ದಾರ್ ಸುದರ್ಶನ್ ಶಂಕರ್ ಆರ್ಲ ಎಡ್ಡೆ ಮಲ್ತೇರು. ಅಂಚೆ ನೆಟ್ಟ ಆ ಜೋಕುಲು ಪ್ರತಿಯೊರ್ಲ ಮಾಂತ ಜೋಕುಲು ಎಡ್ಡೆ ಮಲ್ತೇರು. ದೀಕ್ಷಾ ಡಿ ರೈ ಆವಡ್, ಬೊಕ್ಕ ಅಂಚೆನೆ ನಮ್ಮ ವಾಮಂಜೂರು ಆರ್ಲ ಎಡ್ಡೆ ಮಲ್ತೇರು. ಅಂಚೆ ಮಾಂತೆರ್ಲ ಬತ್ತದ ಈ ಸಿನಿಮಾನು ಗೆಂದವಡು. ಎಡ್ಡೆ ಒಂಜಿ ಕತೆ ಉಂಡು, ಚಿತ್ರಕಥೆ ಪೂರ ಎಡ್ಡೆ ಉಂಡು. ಅಂಚ ಮಾಂತ ನೆತ್ತ ಫೋಟೋಗ್ರಫಿ ಅವಾರ್ಡ್, ಅಂಚ ಸಂಗೀತ ಎಲ್ಲ ಪೂರ ಬಾರಿ ಶೋಕ್ ಆತು, ಮ್ಯೂಸಿಕ್ ಪೂರ ಎಡ್ಡೆ ಆತನ. ಮಾಂತೆರ್ಲ ಬತ್ತದ ಸಪೋರ್ಟ್ ಮಲ್ಪೊಡು ಪಂಡದು ಮಾಂತೆರ್ಲ ಕೇನೊಂದುಲ್ಲೆ. ನಮ್ಮ ಪುತ್ತೂರ್ದ ಡಾಕ್ಟ್ರ್ ಅನನ್ಯ ಲಕ್ಷ್ಮಿ ಆರ್ ಬಾರಿ ಸಂದೀಪ್ ಆರ್ ಬಾರಿ ಶೋಕ ಆ್ಯಕ್ಟ್ ಮಲ್ತಿದ್ದಾರೆ. ಆರ್ ಟೀಚರ್ ರೋಲ್ ಮಲ್ತದ ಮಲ್ತೇರು. ನಿಜವಾದ ಬಾರಿ ಎಡ್ಡೆ ಆತನ ಆರ್ನ, ಬಾರಿ ಶೋಕ ಆತನೆ ಪಿಕ್ಚರ್ ಪೊರ್ಲು ಮಲ್ತೇರು ಆರು. ಅಂಚದ ಪೂರ ಮಾಂತೆರ್ಲ ಮಾಂತೆರ್ಲ ಕಲಾವಿದರು ಎಡ್ಡೆ ಆ್ಯಕ್ಟ್ ಮಲ್ತೇರು. ಅಂಚ ಬಾರಿ ಖುಷಿ ಆಂಡ್ ಈ ಸಿನಿಮಾ ತೂದು. Thank you.
School leader ಈ ಒಂದು ಕನ್ನಡ ಚಲನಚಿತ್ರ ಬಿಡುಗಡೆಗೊಂಡಿದೆ. ವೀಕ್ಷಣೆ ಮಾಡಿದ ಪ್ರಕಾರ ಅದ್ಭುತವಾದಂಥ ಒಂದು ಮಕ್ಕಳಿಗೆ ಒಂದು, ಅದು ಕೂಡ ಈ ಒಂದು ಕರಾವಳಿಯಲ್ಲಿ ಒಂದು ಅಷ್ಟು ಪ್ರತಿಭೆಗಳಿವೆ, ಆ ಪ್ರತಿಭೆಗಳಿಗೊಂದು ಅವಕಾಶ ಮಾತ್ರ ಅಲ್ಲ, ಒಂದು ಸ್ಕೂಲು ಲೀಡರ್ ಅದು ಇಡೀ ಸಮಾಜದ ಒಬ್ಬ ಆದರ್ಶ ನಾಯಕನಾಗಿ ಬೆಳೀಲಿಕ್ಕೆ ಅದು ಹೇಗೆ ಅಂತ ಅದು ಆ ಚಿತ್ರಣವನ್ನು ಅದರಲ್ಲಿ ಖಂಡಿತವಾಗಿ ಮೂಡಿ ಬಂದಿದೆ. ಯಾಕೆಂತೇಳಿದ್ರೆ ಇವತ್ತು ನಾವು ಸಮಾಜದಲ್ಲಿ ಆದರ್ಶ ಸಮಾಜದ ನಿರ್ಮಾಣಕ್ಕೆ ಇಂಥ ಚಲನಚಿತ್ರ ಚಿತ್ರಗಳು ಕೂಡ ಬರಬೇಕು. ಯಾಕೆಂತೇಳಿದ್ರೆ ಒಂದು ಸ್ಕೂಲ್ ಲೀಡರ್ ಚಲನಚಿತ್ರ ಅದು ಸ್ಕೂಲಿಗೆ ಮಾತ್ರ ಅಲ್ಲ, ಇಡೀ ಸಮಾಜದ ಆದರ್ಶದ ಒಂದು ಸಮಾಜವಾಗಿ ಬೆಳಿಬೇಕಿದ್ರೆ ಆ ನಾಯಕ ಹೇಗಿರಬೇಕು, ಅದಕ್ಕೆ ವಿರೋಧ ಪಕ್ಷದವರು ಹೇಗಿರಬೇಕು, ಅದೆಲ್ಲವೂ ಕನೆಕ್ಷನ್ ಆಗ್ತದೆ. ಇದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಹಾಗೆಯೇ ಶೈಕ್ಷಣಿಕವಾಗಿ ಟೋಟಲಿ ಈ ಒಂದು ಸ್ಕೂಲ್ ಲೀಡರ್ ಅದ್ಭುತವಾದಂಥ ಚಲನಚಿತ್ರವಾಗಿ ಮೂಡಿ ಬರಲಿ ಅನ್ನೋ ಒಂದು ಆಶಯದೊಂದಿಗೆ ಶುಭ ಹಾರೈಸ್ತಿದ್ದೇನೆ. ಎಲ್ರಿಗೂ ನಮಸ್ಕಾರ.